ನಮಸ್ಕಾರ ರೀ ಎಲ್ರಿಗೂ, ನಮ್ದು ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ರೀ. ಯಾವ್ದೇ ಹಬ್ಬ ಆದರೂ ಹುಣ್ಣಿಮೆ ಆದರೂ ನೈವೇದ್ಯಕ್ಕೆ ಮೊದಲು ಪ್ರಾಮುಖ್ಯತೆ ಕೊಡೋದಂದ್ರೆ ನಾವು ಹೋಳ್ಗಿಗೆ. ಹೋಳ್ಗೆ ಒಳಗೆ ಭಾಳ ಥರ ಹೋಳ್ಗೆ ಇದಾವ. ಆದ್ರೆ ನಾನು ಇವತ್ತು ಮಾಡ್ತಿರುವಂಥ ಹೋಳ್ಗೆ ಬಂದ್ಬಿಟ್ಟು ಕಡ್ಲಿ ಬೇಳೆ ಹೋಳ್ಗೆ. ಬಹಳ ಸಾಫ್ಟಾಗಿ ಮತ್ತು ಹರಿಲಾರ್ದಂಗೆ ಚಂದಂಗೆ ಹೆಂಗೆ ಮಾಡೋದು ತಂದ ನೋಡೋಣ ಬರ್ರಿ. ಮೊದಲಿಗೆ ನಾ ಇಲ್ಲೇ ಒಂದೂವರೆ ಕಪ್ ಅಷ್ಟ ಕಡ್ಲಿ ಬ್ಯಾಳಿನ ತೊಳ್ಕೊಂಡ ತೊಗೊಂಡನಿ. ಅದಕ್ಕನ ಅರ್ಧ ಸ್ಪೂನ ಅರ್ಶಿನ ಪುಡಿ, ಒಂದು ಸ್ಪೂನ್ ಅಷ್ಟ ಎಣ್ಣೆ, ಹಂಗನ ಎರಡರಿಂದ ಮೂರು ಗ್ಲಾಸ್ ಅಷ್ಟ ನೀರನ್ನ ಹಾಕೊಂಡ ಲಿಡ್ ಕ್ಲೋಸ್ ಮಾಡ್ಕೊಂಡ ಕುದಿಯಾಕ ಇಟ್ಕೋತೀನಿ. ಎರಡರಿಂದ ಮೂರು ವಿಜಿಲ್ ಆಗೋವರೆಗೂ ಕುದಿಸ್ಕೋತೀನಿ. ಹಣ್ಣಂಗೆ ಕುದಿಬೇಕಾ ಆ ರೀತಿ ಕುದಿಸ್ಕೋತೀನಿ. ಇದ ಕುದ್ದ ಕುಕ್ಕರ ಆರೋವರೆಗೂ ಏನೈತಿಲ್ಲ ನಾವು ಹಿಟ್ಟು ನಾದ್ಕೊಂಡ ಅದನ್ನ ನೆನ್ಯಾಕ ಇಟ್ಕೋಬೇಕಾಗ್ತೈತಿ. ಮೊದ್ಲಿಗೆ ಏನ ಇಲ್ಲಿ ಹಿಟ್ಟು ನಾದಾಕ ಒಂದು ಕಡಾವಂಗಿ ತಗೊಂಡ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತೇನಿ. ಒಂದ್ ದೊಡ್ಡ ಬೌಲಷ್ಟ ಹಿಟ್ಟನ್ನ ತಗೊಂಡ ಚನಿಶೆ ಇಟ್ಕೊಂಡನಿ, ಅದನ್ನ ಇವಾಗ ಹಾಕೊಳತೇನಿ. ಹಂಗನ ಒಂದ್ ಅರ್ಧ ಕಪ್ ಅಷ್ಟ ಮೈದಾ ಹಿಟ್ಟನ್ನ ಹಾಕೊಳಕತ್ತೇನಿ. ಮೈದಾ ಹಿಟ್ಟ ಆಪ್ಷನಲ್ ಹಾಕೊಳ್ಬೋದು, ಇಲ್ಲ ಬಿಡಬಹುದು. ಗೋಧಿ ಹಿಟ್ಟ ಭಾಳ ಜಿಗಿ ಇದ್ದ ಚಲೋ ಇದ್ರ ಹಾಕೊಲಿಲ್ಲ ಅಂದ್ರ ನಡಿತೈತಿ. ಆಲ್ಮೋಸ್ಟ್ ಗೋಧಿ ಹಿಟ್ಟ ಜಾಸ್ತಿ ಜಿಗಿ ಇರಂಗಿಲ್ಲ, ಹಂಗಾಗಿ ನಾ ಮೈದಾ ಹಿಟ್ಟನ್ನ ಆ್ಯಡ್ ಮಾಡ್ಕೋತೀನಿ. ಮೈದಾ ಹಿಟ್ಟ ಆ್ಯಡ್ ಮಾಡೋದ್ರಿಂದ ನಾವು ಹೋಳ್ಗಿ ಲಟ್ಸುವಾಗ ಹರಿಯಂಗಿಲ್ಲ ಮತ್ತು ಜಿಗಿ ಜಾಸ್ತಿ ಆಗಿ ಎಷ್ಟು ತೆಳಗ ಬೇಕಿದ್ರು ಲಟ್ಟಿಸ್ಕೋಬಹುದು. ಹಂಗಾಗಿ ಮೈದಾ ಹಿಟ್ಟನ್ನ ಸ್ವಲ್ಪ ಆ್ಯಡ್ ಮಾಡ್ಕೋರಿ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡ ಚಪಾತಿ ಹದಕ್ಕ ಫಸ್ಟ್ ನಾದ್ಕೋತೀನಿ. ಚಪಾತಿ ಹದಕ್ಕೆ ಬಂದಿಂದ ಏನೈತಿಲ್ಲ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕೊಂಡ ಚೆನ್ನಾಗಿ ನಾದ್ಕೋತೀನಿ. ನಾವು ನಾದ್ತಿರುವಂಥ ಕಣಕ ಯಾವ ರೀತಿ ಇರ್ಬೇಕಪ್ಪ ಅಂದ್ರ ನಮ್ಮ ಹೂರ್ಣ ಹೆಂಗ್ ಮೆತ್ತಗ ಇರ್ತೈತಲ್ಲ ಹಂಗನ ಇದು ಅಷ್ಟ ಸಾಫ್ಟ್ ಆಗಿ ಇರಬೇಕು, ಮೆತ್ತಗ ಇರಬೇಕು. ಜಾಸ್ತಿ ಗಟ್ಟಿ ನಾದ್ಕೊಳಕ್ ಹೋಗ್ಬೇಡ್ರಿ. ಗಟ್ಟಿ ನಾದಿದ್ರೆ ಏನಾಗ್ತೈತಪ್ಪ ಅಂದ್ರ ಲಟ್ಸುವಾಗ ಹೂರ್ಣ ಒಂದ್ ಕಡೆ ಮತ್ತು ಚಪಾತಿ ಒಂದ್ ಕಡೆ, ಹಿಟ್ಟು ಒಂದ್ ಕಡೆ ಬಂದು ಕುಂಡಿರ್ತೈತಿ. ಮತ್ತು ಅತಿಯಾಗಿ ಮೆತ್ತಗ ನಾದಿ ಬಿಟ್ಟಿವಿ ಅಂದ್ರೆ ಏನಾಗ್ತೈತಿ, ಹೂರ್ಣ ಗಟ್ಟಿದ್ದ ಹಿಟ್ಟನ್ನು ಮೆತ್ತಗಾತಂದ್ರ ಚಪಾತಿ ಹಿಟ್ಟುನು ಎಲ್ಲ ದಂಡಿಗೆ ಬಂದು ಕುಂಡಿರ್ತೈತಿ. ಚ ಚಂದಂಗೆ ಸ್ಪ್ರೆಡ್ ಆಗಂಗಿಲ್ಲ. ಎರಡೂನು ಒಂದೇ ಪ್ರಮಾಣದಾಗ ಮೆತ್ತಗ ಇದ್ದು ಅಂದ್ರ ಎರಡೂನು ಒಳ್ಳೆ ರೀತಿಯಾಗಿ ಸ್ಪ್ರೆಡ್ ಆಗ್ತೈತಿ ನಾವು ಲಟ್ಸುವಾಗ. ಹಂಗಾಗಿ ಎರಡೂನು ಒಂದೇ ಹದಕ್ಕನ ನಾದ್ಕೊ ಇರ್ಬೇಕಾಗ್ತೈತಿ. ಆ ರೀತಿನ ನಾವು ಹಿಟ್ಟನ್ನ ನಾದ್ಕೋಬೇಕಾಗ್ತೈತಿ. ಇವಾಗ ನೋಡ್ರಿ, ನಾ ನಾದಿರುವಂಥ ಹಿಟ್ಟ ರೆಡಿ ಆಗೈತಿ. ಎಷ್ಟು ಮೆತ್ತಗೈತೈತೆ ಅಂತ ನೀವು ನೋಡಿರನ ಗೊತ್ತಾಗ್ತಿರ್ಬೋದು. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಚ್ಚಿ ಮಿದ್ದೆ ಮತ್ತು ಇಟ್ಕೊಂಡ್ ಬಿಡ್ತನು. ಎಲ್ಲ ಹೂರ್ಣ ಅದು ರೆಡಿ ಮಾಡ್ಕೊಳ್ಳೋ ಅಷ್ಟಿಗೆ ಇದು ನೆನೀತೈತಿ. ಇವಾಗ ನಮ್ಮ ಕುಕ್ಕರ್ ಏನೈತಿ ಆ ರೀತಿ ಬ್ಯಾಳಿ ಕುದ್ದಾವು ನೋಡುನು ಬರ್ರಿ ಯಾವ ರೀತಿ ಕುದ್ದಾವ ತಂದ. ನೋಡ್ರಿ, ಕೈಯಾಗ ತಗೊಂಡ ಹಿಚ್ಗಿರ ಐತ್ಲ ಈ ರೀತಿ ಸ್ಮ್ಯಾಶ್ ಆಗ್ಬೇಕು. ಅಲ್ಲಿವರೆಗೂನು ನಾವ ಚಂದಂಗೆ ಕುದಿಸ್ಕೋಬೇಕಾಗ್ತೈತಿ. ಇದ್ರಾಗಿರುವಂತ ನೀರ್ನ ಬಸ್ಕೋತನು ಕಟ್ಟಿನ ಸಾರು ಮಾಡಾಕ ನಾವು ಆಲ್ರೆಡಿ ಕಟ್ಟಿನ ಸಾರಿನ ವಿಡಿಯೋನ ಅಪ್ಲೋಡ್ ಮಾಡೇವಿ. ಅದ್ರ ಲಿಂಕ್ನ ಡಿಸ್ಕ್ರಿಪ್ಷನ್ಯಾಗ ಹಾಕಿರ್ತೀವಿ, ಅದು ವಿಡಿಯೋನ ನೋಡ್ರಿ. ಈಗ ಬ್ಯಾಳಿ ಒಳಗ ಒಂದ್ ಸ್ವಲ್ಪ ನೀರಿನ ಅಂಶ ಉಳ್ಕೊಂಡಿರ್ತೈತಿ, ಎಷ್ಟ ಬಸದ್ರುನು ಚೆನ್ನಾಗಿ ಅದನ್ನೆಲ್ಲ ಹೋಗಿಸ್ಕೊಳತೇನಿ. ಈಗ ಸಣ್ಣ ಫ್ಲೇಮ್ ಇಟ್ಕೊಂಡ, ಜಾಸ್ತಿ ಫ್ಲೇಮ್ ಇಟ್ಕೊಳಕ್ ಹೋಗ್ಬೇಡ್ರಿ, ಬೇಗ ನಾವು ಹತ್ತಿ ಬಿಡ್ತೈತಿ. ಯಾಕಂದ್ರ ನೀರಿನ ಅಂಶ ಕಡಿಮೆ ಇರೋದ್ರಿಂದ. ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಬ್ಯಾಳಿನ ನೀರಿನ ಅಂಶ ಕಡಿಮೆ ಆಗ್ತತಿ ಮತ್ತ ಬೆಲ್ಲ ಜಾಸ್ತಿ ಹಿಡಿತೈತಿ ಮತ್ತ ಹೋಳ್ಗಿನೂ ಶೀಮೆ ಆಗ್ತಾವ, ಬೆಲ್ಲಚ ಆಗ್ತಾವು. ಇಲ್ಲಪ್ಪ ಅಂದ್ರ ಸಪ್ಪಗ ಆಗ್ತಾವು, ಜಾಸ್ತಿ ಬೆಲ್ಲ ಹಿಡಿಯಂಗಿಲ್ಲ. ಮತ್ತ ಬೆಲ್ಲನ ಇವಾಗ ಒಂದ್ ಬಟ್ಲಷ್ಟ ಹಾಕೊಳತೇನಿ. ಇದಕ್ಕಿನ್ನ ಜಾಸ್ತಿನೂ ಹಾಕೋಬಹುದು, ನೋಡ್ಕೊಂಡ್ ಹಾಕೋರಿ. ಈಗ ಇದನ್ನ ಬಿಸಿ ಮಾಡ್ಕೋತೀನಿ. ಬೆಲ್ಲ ಕರಗುವವರೆಗೂ ಕಾಯ್ಬೇಕಾಗ್ತತಿ. ಕರಗಿದ ಮ್ಯಾಗ ಗೊತ್ತಾಗ್ತತಿ ನಿಮಗ ಬೆಲ್ಲ ಕರೆಕ್ಟಾಗಿ ಪ್ರಮಾಣದಾಗ ಐತಿ ಇಲ್ಲೋ ಅಂತಂದ. ಬೆಲ್ಲ ಹಾಕಿದ ಮ್ಯಾಗ ಏನೈತ್ಲ ಅದ ಅಳಕಂಗಿ ಈ ರೀತಿಯಾಗಿ ಆಗ್ಬೇಕು. ಈ ರೀತಿ ಅಳಕಂಗಿ ಆದ್ಮ್ಯಾಗ ಏನೈತಿ ಮತ್ತೆ ವಾಪಸ್ ಗಟ್ಟಿ ಆಗೋವರೆಗುನು ನಾವು ಇದನ್ನ ಕುದಿಸ್ಕೋಬೇಕಾಗ್ತತಿ. ಈ ಟೈಮ್ದಾಗನ ನೀವು ಶುಂಠಿ ಪುಡಿ ಅಥವಾ ಏಲಕ್ಕಿ ಪುಡಿನಾನು ಹಾಕೋಬಹುದು, ಟೇಸ್ಟ್ ಚಂದಂಗ್ ಬರ್ತೈತಿ. ನೋಡ್ರಿ ಇವಾಗ ಇದ ಕುದಿಯಾತೈತಿ. ಇದು ಕುದ್ದ ಗಟ್ಟಿ ಆಗೋವರೆಗುನು ಇದನ್ನ ಕುದಿಸ್ಕೋಬೇಕಾಗ್ತತಿ. ಈ ರೀತಿ ಗಟ್ಟಿ ಆದ್ರ ಸಾಕು, ಜಾಸ್ತಿ ಗಟ್ಟಿನೂ ಮಾಡ್ಕೋದ್ ಬೇಡವ. ಯಾಕಪ್ಪ ಅಂದ್ರ ಇದು ಆರೆ ಮತ್ತ ಹೂರ್ಣಕ ಏನ್ ಮಾಡ್ತಿರ್ತೀವಲ್ಲ, ಅರಿತಿರ್ತೀವಲ್ಲ, ಅವಾಗುನು ಇನ್ನ ಗಟ್ಟಿ ಆಗ್ತತಿ. ಸೊ ಹಂಗಾಗಿ ಇಷ್ಟ್ ಬಂದ್ರ ಸಾಕು, ಇಷ್ಟ್ ಗಟ್ಟಿ ಆದ್ರ. ಈಗ ಇದನ್ನ ನಾ ಸಣ್ಣ ಒಂದ್ ಸನ್ಗ್ಯಾಗ ಹಾಕೊಳತೇನಿ ಹರ್ಕೊಳಾಕ. ಈ ರೀತಿಯಾಗಿ ನಾ ಹರ್ಕೊಳತೇನಿ. ನೀವು ಬೇಕಿದ್ರ ಮಿಕ್ಸರ್ಕ್ ಹಾಕೋಬಹುದು. ಮಿಕ್ಸರ್ಕ್ ಹಾಕೋದ್ರಿಂದ ಒಂದ್ ಸ್ವಲ್ಪ ಸ್ವಲ್ಪ ಉಳಿತಾವು. ಬ್ಯಾಳೆ ಅನ್ನೋ ಸಲುವಾಗಿ ನಾ ಜಾಸ್ತಿ ಮಿಕ್ಸರ್ಕ್ ಹಾಕೊಳಂಗಿಲ್ಲ, ಇದೇ ರೀತಿಯಾಗಿ ಹರ್ಕೋತೀನಿ. ಇವಾಗ ನೋಡ್ರಿ ನಮ್ ಹೂರ್ಣ ಏನೈತಿ ಪೂರ್ತಿಯಾಗಿ ರೆಡಿ ಆಗೈತಿ. ಈ ರೀತಿ ಆದ್ರ ಸಾಕು. ನೋಡ್ರಿ ಎಷ್ಟು ಚಂದ ಬಂದೈತಿ. ಯಾವುದೇ ರೀತಿಯಾಗಿ ಕಾಳಾಗ್ಲಿ ಏನೂ ಉಳ್ಕೊಂಡಿಲ್ಲ. ಮತ್ತ್ ಇದನ್ನ ಏನೈತಿ ನಾ ಒಂದ್ ಸರ್ತಿ ಎಲ್ಲಾ ಮಿಕ್ಸ್ ಮಾಡ್ಕೊಳತೇನಿ. ಯಾಕಪ್ಪ ಅಂದ್ರ ಸನ್ಗ್ಯಾಗ ಹರ್ಕೊಂಡಿರೋದ್ರಿಂದ ತೆಳಗ್ ಅನ್ನೋದು ಕೆಳಗ್ ಹೋಗಿರ್ತೈತಿ, ಗಟ್ಟಿ ಅನ್ನೋ ಅಂಶ ಮ್ಯಾಗ ಬಂದ್ ಕೂತಿರ್ತೈತಿ. ಹಂಗಾಗಿ ಸ್ವಲ್ಪ ಕುಡಿಸ್ಕೋಬೇಕಾಗ್ತೈತಿ. ನೋಡ್ರಿ ಎಷ್ಟು ಚಂದ ಬಂದೈತಿ ಹೂರ್ಣ. ಇವಾಗ ಹೋಳ್ಗಿ ಯಾವ ರೀತಿ ಮಾಡೋದತ್ತಂದ ನೋಡೋಣ ಬರ್ರಿ. ಇವಾಗ ನಾದಿಟ್ಕೊಂಡಿರೋ ಕಣಕ್ ಏನೈತಿಲ್ಲ ಫುಲ್ ಆಗಿ ನೆನದೈತಿ. ಅದ್ರಾಗಿಂದನ ಒಂದ್ ಸ್ವಲ್ಪ ತಗೊಳತೇನಿ ಕಣಕನ. ಇಷ್ಟು ಉಂಡಿ ಮಾಡ್ಕೊಂಡ್ರ ಸಾಕು, ಜಾಸ್ತಿ ಏನ್ ದೊಡ್ಡದು ಮಾಡ್ಕೋದು ಬೇಡ. ಈಗ ಇದನ್ನ ಈ ರೀತಿಯಾಗಿ ಗುಂಡ್ ಗುಂಡ್ಕ ಮಾಡ್ಕೊಳತೇನಿ, ಸ್ವಲ್ಪ ಅಡಾಗ್ಲು ಮಾಡ್ಕೊಳತೇನಿ. ಅಂದ್ರ ಒಂದ್ ಬುಟ್ಟಿ ಶೇಪಿಗೆ ಕುಟ್ಕೊಳತೇನಿ. ಈ ರೀತಿ ಮಾಡೋದ್ರಿಂದ ನಮಗ ಫಿಲ್ಲಿಂಗ್ ಮಾಡಾಕ ಈಸಿ ಆಗ್ತೈತಿ. ಇವಾಗ ನೋಡ್ತಿರ್ಬೋದು ಹೂರ್ಣನ ತಗೊಂಡ ಒಂದ ಬಾಲ್ ರೀತಿಯಾಗಿ ಮಾಡ್ಕೊಳತೇನಿ ಗುಂಡಕ. ಅದನ್ನ ಏನೈತಿಲ್ಲ ಈಗ ಈ ಕನಕ ಏನ್ ಗುಂಡ್ಕ ಮಾಡಿ ಇಟ್ಕೊಂಡಿವಲ್ಲ ಅದ್ರೊಳಗ ಹಾಕೊಂಡ ಆ ನೀಟಾಗಿ ಕವರ್ ಮಾಡ್ಕೊಳತೇನಿ. ಈ ಕವರ್ ಈ ಉಳಿ ಏನ್ ಮಾಡ್ಕೋತೀವಲ್ಲ ಇದು ಕೂಡ ಬಹಳ ಇಂಪಾರ್ಟೆಂಟ್. ಎಲ್ಲಾ ಕಡೆ ಹೂ ಕನಕ ಚಂದಂಗಿ ಒಂದ ಸವನ ಹತ್ತಿರ್ಬೇಕು, ಅಂದ್ರನ ಅದ ಚಂದಂಗಿ ಹೋಳಿಗೆ ಬರ್ತಾವು ಮತ್ತ ಹರಿಯಂಗಿಲ್ಲ. ತುಂಬುದು ನೀಟಾಗಿ ತುಂಬ್ಕೋರಿ, ಒಂದ್ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ತುಂಬುದು ಚಂದಂಗಿ ಆಗ್ಬೇಕು. ಇವಾಗ ಮೇಲ್ಗಡೆ ಏನ್ ಉಳ್ದೈತ್ಲ ಕನಕ ಜಾಸ್ತಿ ಬಂದೈತ್ಲ ಅದನ್ನ ರಿಮೂವ್ ಮಾಡ್ಕೊಳತೇನಿ. ಹಂಗ ನಾ ಅದನ್ನ ಒಂದ ಸೌನ ಎಲ್ಲಾ ಕಡೆ ಹಂಚ್ಕೊಂಡ ಇನ್ನೊಂದ್ ಸರ್ತಿ ಗುಂಡ್ಕ ತಿರ್ಕೊಳತೇನಿ. ನೋಡ್ರಿ ಯಾವ ರೀತಿ ಆಗೈತಿ ಅಂತಂದ. ಯಾವ ಕಡೆ ಫಿಲ್ಲಿಂಗ್ ಮಾಡ್ಕೊಂಡಿವಿ, ಯಾವ ಕಡೆ ಇದನ್ನ ಪ್ಯಾಚ್ ಪ್ಯಾಚ್ ಮಾಡ್ಕೊಂಡಿವಿ ಅನ್ನೋ ಸಕರ ಗೊತ್ತಾಗಂಗಿಲ್ಲ. ಈ ರೀತಿ ಮಾಡೋದ್ರಿಂದ ಹೋಳ್ಗಿನ ಆರಾಮ್ ಸೇರಿ ಲಟ್ಟಿಸ್ಬೋದು ಮತ್ತ ಹೋಳ್ಗಿ ಚಂದ ಆಗ್ತಾವು, ಹರಿಯಂಗಿಲ್ಲ. ಉಳಿದ ಎರಡು ಕಡೆ ಒಂದ್ ಸ್ವಲ್ಪ ಹಿಟ್ಟನ್ನ ಹಚ್ಕೊಂಡ ಲಟ್ಟಿಸ್ಕೊಳತೇನಿ. ಲಟ್ಸುವಾಗೂ ಅಷ್ಟ ಇದ ಕನಕ ಮತ್ತ ಹೂರ್ಣ ಏನ್ ಇರ್ತೈತಿಲ್ಲ ಮೆತ್ತಗ ಇರ್ತೈತಿ. ಹಂಗಾಗಿ ಜಾಸ್ತಿ ಭಾರ ಹಾಕಿ ಲಟ್ಸಾಕ್ ಹೋಗ್ಬೇಡ್ರಿ. ಸ್ವಲ್ಪ ಸ್ವಲ್ಪನ ಭಾರ ಹಾಕಿ ಲಟ್ಟಿಸ್ರಿ. ಜಾಸ್ತಿ ಭಾರ ಹಾಕಿದ್ರಂದ್ರ ಒಂದ ಸೈಡ್ ಹೋಗ್ಬಿಡ್ತೈತಿ. ಹಂಗಾಗಿ ಇವಾಗ ಇದಕ್ಕ ಎಷ್ಟು ಬೇಕೋ ಅಷ್ಟು ಎಣ್ಣಿನ ಹಚ್ಕೊಳತೇನಿ. ಸ್ವಲ್ಪ ಎಣ್ಣಿನ ಜಾಸ್ತಿನ ಹಚ್ಕೋರಿ. ಹಂಗಾಗಿ ಅದ್ರಿಂದ ತಗಡಿಗೆ ಹತ್ಕೊಳಂಗಿಲ್ಲ, ನಮ್ಗೆ ಹಾಕ್ಬೇಕಾದ್ರೆ ಈಸಿ ಆಗ್ತೈತಿ. ನೋಡ್ರಿ ಲಟ್ಟಿಸ್ಕೊಳತೇನಿ. ಲಟ್ಟಿಸ್ಕೊಳ್ಳುವಾಗ ಗೊತ್ತಾಗಿರ್ಬೋದು ನಿಮ್ಗೆ ಹಿಟ್ಟನ್ನ ಎಷ್ಟು ಕಡಿಮೆ ಹಿಡ್ದಾನಿ ಮತ್ತ ಎಷ್ಟು ನೀಟಾಗಿ ಬರತೈತಿ ಅಂತಂದ. ಹೋಳ್ಗೆ ಹಳದಿ ಕಲರ್ ಇವಾಗ್ಲ ಕಾಣತೈತಿ ಹೂರ್ಣ ಅದ್ರಾಗ. ಹಂಗತಂದ ಅದು ಆಸೆ ಹಂಗತಂದ ನಮ್ಮ ಹೋಳ್ಗೆ ಏನು ಹರಿಯಂಗಿಲ್ಲ. ಯಾಕಪ್ಪ ಅಂದ್ರ ಕನಕ ಚಂದಂಗೆ ಆಗಿರೋದ್ರಿಂದ ಈ ರೀತಿ ಕಾಣಿಸ್ತೈತೆ ಅಷ್ಟ. ಇವಾಗ ಇದನ್ನ ಏನೈತಲ್ಲ ಲಟ್ಟಿಸ್ಕೋದಾಗೈತಿ. ಇವ ತೆವಿಗೆ ಒಂದ್ ಸ್ವಲ್ಪ ಎಣ್ಣೆ ಗೊಜ್ಜೆ ಹೋಳ್ಗಿನ ಹಾಕೊಳತೇನಿ. ಇದನ್ನ ಇವಾಗ ಎರಡು ಮೈಗೆ ಬೇಯಿಸ್ಕೋಬೇಕಾಗ್ತೈತಿ. ಹೋಳ್ಗೆ ಕಲರ ಸ್ವಲ್ಪ ಚೇಂಜ್ ಆಗೋವರೆಗೂ ಬೇಯಿಸ್ಕೊಂಡ್ರ ಸಾಕು, ಕೆಂಪಗ ಆಗೋವರೆಗೂ. ನೋಡ್ರಿ ಹೋಳ್ಗೆ ಕಲರ್ ಏನೈತ್ಲ ಈಗ ಚೇಂಜ್ ಆಗೈತಿ. ಹಂಗ ನಾ ಹೆಂಗ್ ಉಬ್ಬತೈತಿ ನೋಡ್ರಿ ತಿರುವಿ ಹಾಕಿದ ಮ್ಯಾಗ. ತಿರುವಿ ಹಾಕುವಾಗನು ಹುಷಾರಾಗಿ ತಿರುವಿ ಹಾಕ್ರಿ, ಕೈಯ ಸುಡ್ತೈತಿ. ಮತ್ತ ಈ ರೀತಿ ಉಬ್ಬಿದಾಗ ಒಮ್ಮೆ ಕೈ ಹಾಕಿ ತೆಗ್ಯಾಕ ಹೋಗ್ಬೇಡ್ರಿ. ಅದ ಉಬ್ಬಿದ ಏನಾರ ಒಡಿತಂದ್ರ ಕೈಗೆ ಏನಾರ ಆ ಉಗಾ ಬಡಿತಂದ್ರ ಗುಳ್ಳೆ ಅಂತೂ ಎದ್ದ ಹೇಳ್ತಾವು, ಭಾಳ ಕೆಟ್ಟ ಸುಟ್ಟಿರ್ತೈತೆ ಅಂತ ಹೇಳ್ಬೋದು. ಸೊ ಹಂಗಾಗಿ ಹುಷಾರಾಗೇನ ಮಾಡ್ಕೋರಿ. ನೋಡ್ರಿ ನಮ್ದು ಹೋಳ್ಗಿ ಯಾವ ರೀತಿ ಗುಂಡಂಗೆ ಆಗೈತಿ, ಚಂದ ಆಗ್ಯಾವ ಅಂತಂದ. ಮತ್ತ ಅಷ್ಟ ತೆಳ್ಳಗ ಮತ್ತ ಅಷ್ಟ ಸಾಫ್ಟ್ ಆಗಿಯೂ ಆಗ್ಯಾವ, ಎಲ್ಲೂ ಹರಿದಿಲ್ಲ ಏನೂ ಇಲ್ಲ. ಪರ್ಫೆಕ್ಟ್ ಆಗಿರೋ ಹೋಳ್ಗಿ ಅಂತಂದು ಹೇಳ್ಬೋದು. ನೀವು ಈ ರೀತಿ ಹೋಳ್ಗಿ ಮಾಡ್ರಿ, ತಿನ್ರಿ. ಹಂಗನ ಯಾವ ರೀತಿ ಬಂದು ನಿಮ್ಮ ಹೋಳ್ಗೆ ತಂದ ಕಮೆಂಟ್ ಮಾಡಿ ಹೇಳ್ರಿ. Thanks ರೀ ನಮ್ಮ ವಿಡಿಯೋ ನೋಡಿದಕ್ಕೆ. ಹಂಗ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching our video.